ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಇವತ್ತು labour ಕಾರ್ಡ್ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತೇಳಿ ಕೂಡ ನಾವು ನೋಡಬಹುದು. ಅಂದ್ರೆ labour ಕಾರ್ಡ್ ಪಡೆಯೋದಕ್ಕೆ ಇವತ್ತು ಅರ್ಜಿ ಪ್ರಾರಂಭವಾಗಿದೆ. ಯಾರೆಲ್ಲ labour ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು, labour ಕಾರ್ಡ್ ಯಾತಕ್ಕೆ ನಾವು ಮಾಡಿಸ್ಬೇಕಾಗತ್ತೆ, labour ಕಾರ್ಡ್ ದಿಂದ ಏನೆಲ್ಲ ಉಪಯೋಗಗಳನ್ನ ನಾವು ಪಡೆಯಬಹುದು, ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಇವತ್ತು labour ಕಾರ್ಡ್ ಅನ್ನ ಕಡ್ಡಾಯವಾಗಿ ಮಾಡಿಸಲೇಬೇಕಾಗತ್ತೆ. ಹಂಗಾಗಿ ಈ ಒಂದು labour ಕಾರ್ಡ್ ಅನ್ನ ಯಾವ ರೀತಿಯಾಗಿ ನಾವು ಪಡೆಯಬೇಕು, ಇದರ ಲಾಭವನ್ನ ಯಾವ ರೀತಿಯಾಗಿ ಪಡೆಯಬೇಕು, ಮತ್ತೆ ಇದನ್ನು ಯಾಕೆ ಮಾಡಿಸಬೇಕು, ಯಾರಿಗೆ ಇದು ಅನ್ವಯ ಆಗತ್ತೆ, ಇದನ್ನು ಮಾಡಿಸಬೇಕಾಗಿತ್ತು ಅಂದ್ರೆ ದಾಖಲೆಗಳನ್ನ ಏನ್ ಬೇಕಾಗತ್ತೆ, ಮತ್ತೆ ಎಲ್ಲಿ ಹೋಗಿ ಈ ಒಂದು labour ಕಾರ್ಡ್ ಅನ್ನ ನಾವು ನೋಂದಣಿ ಮಾಡ್ಕೊಂಡು ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂತ ಮಾಹಿತಿಯನ್ನ ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದೀನಿ. ಜೊತೆಗೆ ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೇನೆ. ಪ್ರತಿಯೊಂದು ವಿಡಿಯೋಸ್ ಗಳನ್ನ ಪ್ರತಿದಿನ ನೋಡ್ಬೇಕಾಗಿತ್ತು ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಒಂದು ಬೆಲ್ ಐಕಾನ್ ಗಂಟಿ ಬರ್ತದೆ, ಮ್ಯಾಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳ ಮಾಹಿತಿ ಏನಾಗಿರತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ಯಾಕಂದ್ರೆ ಇವತ್ತು ಕಟ್ಟಡ ಮತ್ತು ಇತರೆ ಕೆಲಸ ಮಾಡುವವರಿಗೆ ಇದು ಒಂದು ಸಿಹಿ ಸುದ್ದಿ ಅಂತಾನೆ ಕೂಡ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ರು ಕೂಡ ನಾವೇನ್ ಮಾಡ್ತೀವಿ, ನಮ್ಮ ಮನೆಯಲ್ಲಿರುವಂತವ್ರು ಎಲ್ಲೇ ಒಂದ್ ಕಡೆ ಕೆಲಸವನ್ನ ಮಾಡಿ ಇವತ್ತು ಮನೆಯನ್ನ ನಡೆಸ್ತಾ ಇರ್ತೀವಿ. ಹಂಗಾಗಿ ಇವತ್ತು ಬಹಳಷ್ಟು ಜನರಿಗೆ ಉಪಯೋಗ ಆಗಿರುವಂತಹ ಈ ಒಂದು labour ಕಾರ್ಡಿನ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಇದು ಒಂದು labour ಕಾರ್ಡ್ ಇತ್ತು ಅಂದ್ರೆ ನಮ್ಗೆ ಸರ್ಕಾರದಿಂದ ಅನೇಕ ಯೋಜನೆಗಳು ಇವತ್ತು ಜಾರಿಗೆ ಆಗ್ತಾ ಇದಾವೆ. ಅವೆಲ್ಲ ಯೋಜನೆಗಳನ್ನ ನಾವು ಲಾಭ ಪಡಿಬೇಕಾಗಿತ್ತು ಅಂದ್ರೆ, ಯಾಕಂದ್ರೆ ಆರ್ಥಿಕದಿಂದ ಬಹಳಷ್ಟು ಜನ ಬಡವರು ಇರ್ತಾರೆ, ಬಡವ ಪರಿಸ್ಥಿತಿಯಲ್ಲಿ ಇರ್ತಾರೆ. ಹಂಗಾಗಿ ಹಿಂದುಳಿದ ಸರ್ಕಾರದಿಂದ ಸಿಗುವ ಈ ಯೋಜನೆಗಳಲ್ಲಿ ನಾವು ಏನ್ ಮಾಡ್ಬೋದು ಅಂದ್ರೆ ಇವತ್ತು ಸಾಲ ಸೌಲಭ್ಯಗಳು ಕೂಡ ಪಡೆಯಬಹುದು, ಮತ್ತೆ ಇದರಿಂದ ತಮ್ಮ ಸ್ವಂತ ಉದ್ಯೋಗ ಕೂಡ ನಾವು ಮಾಡಬಹುದು. ಹಂಗಾಗಿ ಸ್ವಂತ ಜೀವನ ನಡೆಸಲು ಈ ಒಂದು ಯೋಜನೆ ಮತ್ತೆ ಈ ಒಂದು labour ಕಾರ್ಡಿನ ಅವಶ್ಯಕತೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಯಾಕಂದ್ರೆ ಈ ಒಂದು labour ಕಾರ್ಡಿನ ನೋಂದಣಿ ಇಷ್ಟು ದಿನ ಏನಾಗಿತ್ತು ಅಂದ್ರೆ ಬಂದ್ ಆಗಿತ್ತು. ಹಂಗಾಗಿ ಈಗ ಒಂದು labour ಕಾರ್ಡ್ ಪಡೆಯುವಂತ ಅರ್ಜಿ ಕೂಡ ಪ್ರಾರಂಭವಾಗಿದೆ. ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಇವತ್ತು ಕಾರ್ಮಿಕ ಇಲಾಖೆಯಿಂದ ದೊರೆಯುವಂತಹ ಯೋಜನೆಗಳ ಲಾಭವನ್ನ ಬಹಳಷ್ಟು ಜನರಿಗೆ ಉಪಯೋಗವಾಗಲಿದೆ ಅಂತೇಳಿ ಕೂಡ ನಾವು ನೋಡಬಹುದು. ಯಾಕಂದ್ರೆ ಇವತ್ತು ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಪಡೆಯಲು ಇವತ್ತು ಕಾರ್ಮಿಕ ಅಥವಾ ಅರ್ಹ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ, labour ಕಾರ್ಡ್ ಅನ್ನು ಹೊಂದಿರಬೇಕಾಗತ್ತೆ. ಹಂಗಾಗಿ ಆ ಸರ್ಕಾರದಿಂದ ನೀಡುವ ಈ ಎಲ್ಲಾ ಯೋಜನೆಗಳ ಸೌಲಭ್ಯವನ್ನು ನಾವು ಪಡಿಬೇಕಾಗಿತ್ತು ಅಂದ್ರೆ labour ಕಾರ್ಡ್ ಕಂಪಲ್ಸರಿ ನಮ್ಮ ಹತ್ರ ಬೇಕಾಗತ್ತೆ. ಹಂಗಾಗಿ ಈ ಒಂದು ಯೋಜನೆಯ ನೋಂದಣಿಯನ್ನ ಯಾವ ರೀತಿಯಾಗಿ ನಾವು ಮಾಡಿಸ್ಬೇಕಪ್ಪ, ಇದಕ್ಕೆ ಯಾರೆಲ್ಲ ನೋಂದಣಿಯನ್ನ ಮಾಡಿಸಬಹುದು, ಮತ್ತೆ ನೋಂದಣಿ ಮಾಡಿಸಬೇಕಾಗಿತ್ತು ಅಂದ್ರೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನೋದು ಕೂಡ ನಾವು ನೋಡ್ಬೇಕಾಗಿದೆ. ಯಾಕಂದ್ರೆ ಈ ಒಂದು labour ಕಾರ್ಡಿನ ಬಗ್ಗೆ ಮಾಹಿತಿ ಕೂಡ ಸರ್ಕಾರದವರು ಒಂದು ಅಭಿಯಾನ ಮಾಡಿ ಅದರ ಬಗ್ಗೆ ಮಾಹಿತಿ ಕೂಡ ಜನರಿಗೆ ತಿಳುವಳಿಕೆಯನ್ನ ಹೇಳ್ತಾ ಇದ್ದಾರೆ. ಹಂಗಾಗಿ ಈಗಾಗಲೇ ಸರ್ಕಾರದಿಂದ ಜಾರಿಗೆ ಆಗಿರುವಂತಹ ಈ ಒಂದು labour ಕಾರ್ಡ್ ಅಡಿಯಲ್ಲಿ ದೊರೆಯುವ ಯೋಜನೆಗಳ ಲಾಭವನ್ನ ನಾವು ಪಡಿಬೇಕಾಗಿತ್ತು ಅಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ನಾವು ನೋಂದಣಿಯನ್ನ ಮಾಡಿಸಲೇಬೇಕಾಗುತ್ತೆ. ಆ ನೋಂದಣಿ ಕೂಡ ಸಂಪೂರ್ಣವಾಗಿ ಪ್ರಾರಂಭದಲ್ಲಿದೆ. ಎಲ್ಲಿ ಹೋಗಿ ನೋಂದಣಿ ಮಾಡಬೇಕು, ಯಾವ ದಿನಾಂಕದಿಂದ ನಾವು ನೋಂದಣಿ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಇದು ಬೆಂಗಳೂರು ನಗರ ಆಗಿರಬಹುದು, ಯಾಕಂದ್ರೆ ಇದು ಬೆಂಗಳೂರು ನಗರದ ಒಂದು ಸ್ಥಳೀಯ ಕಾರ್ಮಿಕ ಕಟ್ಟಡ ಒಂದು ಇತರೆ ನಿರ್ಮಾಣಕಾರರಿಗೆ ಇವತ್ತು ನೋಂದಣಿ ಅಭಿಯಾನ ಕೂಡ ಅಲ್ಲಿ ಬೆಂಗಳೂರಲ್ಲಿ ಸಂಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ನೋಂದಣಿ ಪ್ರಕ್ರಿಯೆ ಕೂಡ ಸಂಪೂರ್ಣವಾಗಿ ಹಿರಿಯ ಕಾರ್ಮಿಕ ನಿರೀಕ್ಷಕರು ಅಥವಾ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ನಾವು ಏನ್ ಮಾಡ್ಬೇಕಾಗತ್ತೆ, ಭೇಟಿಯನ್ನ ಕೊಡಬೇಕಾಗತ್ತೆ ನೋಂದಣಿ ಮಾಡಿಸ್ಬೇಕಾಗಿತ್ತು ಅಂದ್ರೆ. ಜೊತೆಗೆ ಈ ಒಂದು labour ಕಾರ್ಡ್ ಅನ್ನ ಪಡಿಬೇಕಾಗಿತ್ತು ಅಂದ್ರೆ ಇದಕ್ಕೆ ಯಾವ ದಿನಾಂಕದಿಂದ ನಾವು labour ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಸರ್ ಅಂದ್ರೆ ಇವತ್ತು ಡಿಸೆಂಬರ್ 30ನೇ ತಾರೀಕು 2023ರಿಂದ ಅರ್ಜಿ ಪ್ರಾರಂಭವಾಗಿದೆ. ಇದನ್ನ 31ನೇ ತಾರೀಕು ಮಾರ್ಚ್ 2024ರವರೆಗೆ ಈ ಒಂದು labour ಕಾರ್ಡ್ ನೋಂದಣಿ ಪ್ರಕ್ರಿಯೆ ಅರ್ಜಿ ಸಲ್ಲಿಸುವಂತ ಒಂದು ಪ್ರಾರಂಭ ಇರುತ್ತೆ. ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಕರ್ನಾಟಕದ ಈ ಒಂದು ಯೋಜನೆಗಳ ಲಾಭವನ್ನ ಪಡಿಬೇಕಾಗಿತ್ತು ಅಂದ್ರೆ ಕಡ್ಡಾಯವಾಗಿ ನೀವೇನ್ ಮಾಡ್ಬೇಕು, ಈ ಒಂದು labour ಕಾರ್ಡ್ ಅನ್ನ ನೋಂದಣಿ ಮಾಡಿಕೊಂಡು ಅದರ ಒಂದು ಸಹಾಯ ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಆ ಜೊತೆಗೆ ಈ ಒಂದು labour ಕಾರ್ಡ್ ಅನ್ನ ಮಾಡಿಸಿದ್ರೆ ನಮ್ಗೆ ಯಾವೆಲ್ಲ ಯೋಜನೆಗಳ ಲಾಭ ಸಿಗುತ್ತೆ ಸರ್, ಇದಕ್ಕೆ ನಾವು ಯಾಕೆ ಮಾಡಿಸ್ಬೇಕು, labour ಕಾರ್ಡ್ ಅನ್ನ ನಾವು ಯಾಕೆ ಪಡಿಬೇಕು ಅಂತೇಳಿ ನಿಮ್ಗೊಂದು ಪ್ರಶ್ನೆ ಕೂಡ ಆಗ್ಬೋದು. ಜೊತೆಗೆ ಈ ಒಂದು labour ಕಾರ್ಡಿನ ಉಪಯೋಗ ಏನಾಗುತ್ತೆ ಸರ್, ಈ ಒಂದು labour ಕಾರ್ಡ್ ಅನ್ನ ನಾವು ಯಾಕೆ ಮಾಡಿಸ್ಬೇಕು, ಪ್ರತಿ ಕುಟುಂಬದವರು ಮಾಡಿಸ್ಬೇಕಂತ ಹೇಳ್ತಾ ಇದ್ದೀರಲ್ಲ, ಇದರ ಉಪಯೋಗ ಏನಾಗುತ್ತೆ ಅಂತೇಳಿ ನಿಮ್ಗೆ ಒಂದು ಗೊಂದಲ ಕೂಡ ಆಗ್ಬೋದು. ಹಂಗಾಗಿ labour ಕಾರ್ಡ್ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಸರ್ಕಾರದ ಯೋಜನೆಗಳು, ಸರ್ಕಾರದ ಲಾಭಗಳನ್ನ ನೀವು ಪಡಿಬೇಕಾಗಿತ್ತು ಅಂದ್ರೆ ಕಡ್ಡಾಯವಾಗಿ ಈ ಒಂದು labour ಕಾರ್ಡ್ ಅನ್ನ ನೀವು ಮಾಡಿಸ್ಲೇಬೇಕಾಗತ್ತೆ. ಹಾಗಾದರೆ ಇದರ ಒಂದು ಲಾಭಗಳನ್ನ ನಾವು ಏನೆಲ್ಲ ಯಾವೆಲ್ಲ ಯೋಜನೆಗಳನ್ನ ನಾವು ಪಡಿಬಹುದಪ್ಪ ಅಂದ್ರೆ ಮೊದಲನೇದಾಗಿ ಉಚಿತ ಸಾರಿಗೆ ಬಸ್ ಪಾಸ್ ಸೌಲಭ್ಯ ಕೂಡ ನಾವು ಪಡಿಬಹುದು. ಜೊತೆಗೆ ನಾವು ಶ್ರಮ ಸ್ವಾರ್ಥಕ ಟೂಲ್ ಕಿಟ್ ಕೂಡ ಸಂಪೂರ್ಣವಾಗಿ ಪಡಿಬಹುದು. ಜೊತೆಗೆ ಪಿಂಚಣಿ ಸೌಲಭ್ಯ ಕೂಡ ಈ ಒಂದು labour ಕಾರ್ಡ್ ಮುಖಾಂತರ ಪಡಿಬಹುದು. ವೈದ್ಯಕೀಯ ಸಹಾಯಧನ ಕೂಡ ನಾವು ಸಂಪೂರ್ಣವಾಗಿ ಪಡಿಬಹುದು. ಜೊತೆಗೆ ಮನೆಯಲ್ಲಿ ಮದುವೆ ಮಾಡ್ತಾ ಇದೀವಿ, ಯಾರಿಗಾದ್ರೂ ಮದುವೆ ಆಗ್ಬೇಕಾಗಿದೆ ಅಂದ್ರೆ ಮದುವೆಯ ಸಹಾಯಧನ ಕೂಡ ನಿಮ್ಗೆ ಸಂಪೂರ್ಣವಾಗಿ ಸಿಗಲಿದೆ ಅಂತೇಳಿ ಕೂಡ ನಾವು ನೋಡಬಹುದು. ಜೊತೆಗೆ ಅಪಘಾತ ಪರಿಹಾರ ನಿಧಿ ಕೂಡ ಸಂಪೂರ್ಣವಾಗಿ ಸಿಗುತ್ತೆ. ಜೊತೆಗೆ ತಾಯಿ ಮತ್ತು ಮಗುವಿನ ಸಹಾಯ ಹಸ್ತಕ್ಕೂ ಕೂಡ ಇವತ್ತು ಸರ್ಕಾರದಿಂದ ಹಣವನ್ನು ಕೂಡ ನಮಗೆ ಸಂಪೂರ್ಣವಾಗಿ ಸಿಗಲಿದೆ. ಜೊತೆಗೆ ಪ್ರಮುಖ ವೈದ್ಯಕೀಯ ವೆಚ್ಚ ಕೂಡ ಸರ್ಕಾರದಿಂದ, ಯಾಕಂದ್ರೆ ಹಾಸ್ಪಿಟಲ್ ಒಳಗೆ ನಾವು ಹೋಗಿರ್ತೀವಿ, ಅಲ್ಲಿ ಬಹಳಷ್ಟು ಬಿಲ್ಗಳು ಕೂಡ ಆಗಿರುತ್ತೆ. ನಿಮ್ಮ ಹತ್ರ labour ಕಾರ್ಡ್ ಇತ್ತು ಅಂದ್ರೆ ಅಲ್ಲಿ ಕೂಡ ನಿಮ್ಗೆ ಸಹಾಯಧನ ಸಿಗತ್ತೆ ಅಂತೇಳಿ ಕೂಡ ನಾವು ನೋಡ್ಬೋದು. ಜೊತೆಗೆ ದುರ್ಬಲತೆ ಪಿಂಚಣಿ ಮುಂದುವರಿಕೆಗೂ ಕೂಡ ಸಹಾಯಧನ ಸಿಗತ್ತೆ. ಪಿಂಚಣಿ ಮುಂದುವರಿಕೆಗೂ ಕೂಡ ನಾವು ಸಹಾಯವನ್ನ ಪಡಿಬಹುದು. ಜೊತೆಗೆ ಮನೆಯಲ್ಲಿ ಯಾರಿಗಾದ್ರೂ ಹೆರಿಗೆ ಸೌಲಭ್ಯ ಆಗ್ತಿತ್ತು ಅಂದ್ರೆ, ಹೆರಿಗೆ ಮಾಡಿಸ್ತಾ ಇದ್ದೀರಾ ಅಂದ್ರೆ ಆ ಹೆರಿಗೆ ಸೌಲಭ್ಯ ಕೂಡ ನೀವು ಉಚಿತವಾಗಿ ಮಾಡಿಸಬಹುದು. ಮತ್ತೆ ಅದಕ್ಕೂ ಕೂಡ ನಿಮ್ಗೆ ಹಣ ಸಹಾಯ ಸಿಗತ್ತೆ.
ಜೊತೆಗೆ ನಾವು ಇನ್ನೊಂದು ನೋಡಿದಾಗ ಶೈಕ್ಷಣಿಕ ಸಹಾಯಧನ ಅಂದ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳು ಓದುವಂತ ಶಾಲೆಗಳಿಗೆ ಇವತ್ತು ಸಹಾಯಧನ ಅಂದ್ರೆ ಅವರಿಗೆ ವರ್ಷಕ್ಕೆ ಅಂತೇಳಿ ಇಂತಿಷ್ಟು ಒಂದು ಹಣವನ್ನ ಸ್ಕಾಲರ್ಶಿಪ್ ಮುಖಾಂತರ ನೀವೇನ್ ಮಾಡಬಹುದು, ಈ ಒಂದು labour ಕಾರ್ಡ್ ಇತ್ತು ಅಂದ್ರೆ ನೀವು ಸ್ಕಾಲರ್ಶಿಪ್ ಹಣ ಕೂಡ ನಿಮ್ಮ ಮಕ್ಕಳು PhD ಓದುವವರೆಗೂ ಕೂಡ ನೀವೇನ್ ಮಾಡಬಹುದು, ಈ ಒಂದು ಸಹಾಯಧನವನ್ನು ಕೂಡ ಪಡಿಬಹುದು. ಜೊತೆಗೆ ಮನೆಯಲ್ಲಿ ಅಂತ್ಯ ಸಂಸ್ಕಾರಕ್ಕೂ ಯಾರಾದ್ರೂ ನಿಧನ ಹೊಂದಿದ್ರು ಅಂದ್ರೆ ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಸರ್ಕಾರದಿಂದ ಈ ಒಂದು labour ಕಾರ್ಡ್ ಇತ್ತು ಅಂದ್ರೆ ನೀವು ಆ ಒಂದು ಅಂತ್ಯ ಸಂಸ್ಕಾರದ ವೆಚ್ಚ ಕೂಡ ನೀವು ಸರ್ಕಾರದಿಂದ ಪಡೆಯಬಹುದು. ಹಂಗಾಗಿ ಈ ಒಂದು labour ಕಾರ್ಡ್ ಅನ್ನ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಂದು ಕುಟುಂಬದವರು ಈ ಒಂದು labour ಕಾರ್ಡ್ ಅನ್ನ ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಮತ್ತೆ ಇನ್ನೊಂದು ಪ್ರಶ್ನೆ ಆಗ್ಬೋದು, ಸರ್ ನೀವು ಆಗ್ಲೇ ಮೇಲ್ಗಡೆ ಹೇಳ್ತಿದ್ದಾನೆ ಬೇರೆ ಬೆಂಗಳೂರದವ್ರು ಅಷ್ಟೇ ಮಾಡಿಸ್ಬೇಕಾ, ಇದಕ್ಕೆ ಬೆಂಗಳೂರಲ್ಲಿ ಮಾತ್ರ ಅರ್ಜಿ ಪ್ರಾರಂಭ ಆಗಿದೆ ಅಂತ ಒಂದು ಪ್ರಶ್ನೆ ಕೂಡ ಆಗ್ಬೋದು. ಬಟ್ ಅಲ್ಲಿ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಜನರಿಗೆ ಅಲ್ಲಿ ಅಭಿಯಾನ ಮಾಡೋ ಮುಖಾಂತರ ಜನರಿಗೆ ತಿಳುವಳಿಕೆ ಹೇಳೋ ಮುಖಾಂತರ ಅಲ್ಲಿ ನೋಂದಣಿಯನ್ನ ಸರ್ಕಾರದವರು ಮಾಡ್ಕೋತಾ ಇದ್ದಾರೆ. ಎಲ್ಲ ತಾಲೂಕಿನಲ್ಲೂ ಅಥವಾ ಎಲ್ಲ ಜಿಲ್ಲೆಯಲ್ಲೂ ಈ ಒಂದು ನೋಂದಣಿ ಕಾರ್ಯ ಪ್ರಾರಂಭದಲ್ಲಿರುತ್ತೆ. ಪ್ರತಿಯೊಬ್ಬರು ಪ್ರತಿಯೊಂದು ಜಿಲ್ಲೆ ಅಥವಾ ಪ್ರತಿಯೊಂದು ತಾಲೂಕು ನಿಮ್ಮ ಊರಿನಲ್ಲಿರುವಂತಹ ಗ್ರಾಮನಾಗಿರ್ಬೋದು ಅಥವಾ ನಿಮ್ಮ ಊರಿನಲ್ಲಿರುವಂತಹ ಕರ್ನಾಟಕನಾಗಿರ್ಬೋದು, CSC ಸೇವಾ ಕೇಂದ್ರಗಳಾಗಿರ್ಬೋದು ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಾಗಿರ್ಬೋದು ಅಥವಾ ಕರ್ನಾಟಕನಾಗಿರ್ಬೋದು, ಇವೆಲ್ಲ ಒಂದು ನೋಂದಣಿ ಕೇಂದ್ರಗಳಿಗೆ ಹೋಗಿ ನೀವೇನ್ ಮಾಡಬೇಕು, ಒಂದು labour ಕಾರ್ಡ್ ನೋಂದಣಿಗೆ ಅರ್ಜಿ ಹಾಕೋ ಮುಖಾಂತರ ನೀವೇನ್ ಮಾಡಬಹುದು, labour ಕಾರ್ಡ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ಸರ್, ಇದಕ್ಕೆ ನಾವು ಜಾಸ್ತಿ ಹೆಚ್ಚಿನ ಮಾಹಿತಿಗಾಗಿ ಯಾರಿಗೆ ನಾವು ಕಾಂಟ್ಯಾಕ್ಟ್ ಮಾಡ್ಕೋಬೇಕು, ಇದನ್ನ ಎಲ್ಲಿ ಹೋಗಿ ನಾವು ಇದರ ಬಗ್ಗೆ ಮಾಹಿತಿಯನ್ನ ಕೇಳಬೇಕಂದ್ರೆ ನಿಮ್ಮ ತಾಲೂಕಿನಲ್ಲಿರುವಂತ ಅಥವಾ ನಿಮ್ಮ ಜಿಲ್ಲೆಯಲ್ಲಿರುವಂತ ಕಾರ್ಮಿಕ ನಿರೀಕ್ಷಕರ ಕಚೇರಿ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಭೇಟಿ ನೀಡಿ ಏನ್ ಮಾಡಬೇಕು, ಇದರ ಬಗ್ಗೆ ಮಾಹಿತಿ ಕೂಡ ನೀವು ಸಂಪೂರ್ಣವಾಗಿ ಪಡೆಯಬಹುದು. ಮತ್ತೆ ಹೆಚ್ಚಿನ ಎಲ್ಲ ತರಹದ ಒಂದು ಮಾಹಿತಿ ಕೂಡ ನೀವೇನ್ ಮಾಡಬಹುದು, ನಿಮ್ಮ ತಾಲೂಕಿನಲ್ಲಿ ಇರುತ್ತೆ ಹಿರಿಯ ಕಾರ್ಮಿಕ ನಿರೀಕ್ಷಕರ ಒಂದು ಕಚೇರಿ ಇರುತ್ತೆ ಅಥವಾ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ ನೀವೇನ್ ಮಾಡಬೇಕು, ಅಗತ್ಯವಾಗಿರುವಂತಹ ಮಾಹಿತಿ ಕೂಡ ನೀವು ಅಲ್ಲಿ ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಇದನ್ನ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನೆಲ್ಲ ನಾವು ಅರ್ಹತೆಯನ್ನ ಹೊಂದಿರಬೇಕು ಅಂತೇಳಿ ಕೂಡ ಕೆಲವೊಂದು ರೂಲ್ಸ್ ಗಳು ಕೂಡ ಇದ್ದಾವೆ. ಹಂಗಾಗಿ labour ಕಾರ್ಡ್ ಅನ್ನ ಪಡೆಯಲು ಅಥವಾ ನೋಂದಣಿ ಮಾಡುವ ಮೊದಲು ಅರ್ಹ ಅಭ್ಯರ್ಥಿಗಳು ಮೊದಲು 12 ತಿಂಗಳ ಕಾಲ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಯಲ್ಲಿ ಕನಿಷ್ಠ 90 ದಿನಗಳ ಕೆಲಸವನ್ನ ನಿರ್ವಹಿಸಿರಬೇಕು ಅಂತೇಳಿ ಕೂಡ ನಾವು ನೋಡ್ತಾ ಇದೀವಿ. ಹಾಗಾದರೆ ಮಾತ್ರ ಇವರಿಗೆ ಸರ್ಕಾರದಿಂದ ದೊರೆಯುವ ಈ ಒಂದು labour ಕಾರ್ಡ್ ಯೋಜನೆ ಪಡೆಯಲು ಸಾಧ್ಯ ಆಗತ್ತೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಜೊತೆಗೆ ಇದಕ್ಕೆ ವಯಸ್ಸಿನ ಮಿತಿ ಕೂಡ ಸರ್ಕಾರದವರು ಹಾಕಿದ್ದಾರೆ. ಇವತ್ತು ಕಟ್ಟಡ ಮತ್ತು ಇತರೆ ಕಾರ್ಮಿಕ ನಿರ್ಮಾಣ ಮಂಡಳಿ ವತಿಯಿಂದ ನೋಂದಣಿ ನೀವು ಮಾಡ್ತಾ ಇದ್ದೀರಂದ್ರೆ ವಯೋಮಿತಿ 18 ವರ್ಷದಿಂದ 60 ವರ್ಷದ ಒಳಗೆ ಇದ್ದವರಿಗೆ ಈ ಒಂದು ನೋಂದಣಿ ಆಗತ್ತೆ ಅಂತೇಳಿ ಕೂಡ ನಾವು ನೋಡಬಹುದು. ಅಂದ್ರೆ ವಯಸ್ಸಿನ ಮಿತಿ 18ರಿಂದ 60 ವಯಸ್ಸಿನವರೆಗೂ ಕೂಡ ಈ ಒಂದು labour ಕಾರ್ಡ್ ಅನ್ನ ನೀವು ಸಂಪೂರ್ಣವಾಗಿ ಮಾಡಿಸ್ಕೋಬೇಕಾಗತ್ತೆ. ಹಾಗಾದ್ರೆ labour ಕಾರ್ಡ್ ಮಾಡಿಸ್ಬೇಕಾಗಿತ್ತು ಅಂದ್ರೆ ಅಗತ್ಯವಾಗಿರುವಂತ ದಾಖಲೆಗಳನ್ನ ಏನೆಲ್ಲ ತಗೊಂಡು ಹೋಗ್ಬೇಕು ಅಂತೇಳಿ ಒಂದು ಪ್ರಶ್ನೆ ಬಂದಾಗ ಇಲ್ಲಿ 90 ದಿನಗಳ ಕಾಲ ನೀವು ಉದ್ಯೋಗ ದೃಢೀಕರಣ ಪತ್ರವನ್ನ ನೀವು ಪಡಿಬೇಕಾಗತ್ತೆ. ಅಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿ ಒಬ್ಬರು ಇಂಜಿನಿಯರ್ ಕೂಡ ಇದ್ದಿರ್ತಾರೆ, ಅವ್ರ ಕಡೆಯಿಂದ ನೀವು ದೃಢೀಕರಣ ಪತ್ರವನ್ನು ಕೂಡ ಪಡಿಬೇಕಾಗತ್ತೆ. ಜೊತೆಗೆ ಅರ್ಜಿದಾರರು ಅವಲಂಬಿತರ ಆಧಾರ್ ಪ್ರತಿ ಕೂಡ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರುತ್ತೆ, ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ. ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ. ಜೊತೆಗೆ ಇವತ್ತು ಅರ್ಜಿದಾರರ ಒಂದು ಮೊಬೈಲ್ ನಂಬರ್, ಯಾಕಂದ್ರೆ ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರುವಂತ ಒಂದು ಮೊಬೈಲ್ ನಂಬರ್ ಕೂಡ ನೀವು ನಿಮ್ಮ ಹತ್ತಿರ ತಗೊಂಡು ಹೋಗ್ಬೇಕಾಗುತ್ತೆ ಅರ್ಜಿ ಸಲ್ಲಿಸಲಿಕ್ಕೆ ಹೋದಾಗ. ಜೊತೆಗೆ ಈ ಒಂದು ಯೋಜನೆ ಬಗ್ಗೆ ನಾನು ಆಗ್ಲೇ ಹೇಳಿದ್ದೀನಿ, ಇದರ ಬಗ್ಗೆ ಹೆಚ್ಚಿನ ನಿಮ್ಗೆ ಇನ್ಫಾರ್ಮೇಶನ್ ಬೇಕಾಗಿತ್ತು, ಮಾಹಿತಿಯನ್ನ ಪಡಿಬೇಕಾಗಿತ್ತು, ಸಂಪೂರ್ಣವಾಗಿ ಏನೆಲ್ಲ ಲಾಭ ಸಿಗತ್ತೆ, ಯಾವ ರೀತಿಯಾಗಿ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು, ಮತ್ತೆ ಇದರ ಬಗ್ಗೆ ಏನಾದ್ರೂ ನಿಮ್ಗೆ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ತಾಲೂಕು ಅಥವಾ ನಿಮ್ಮ ಜಿಲ್ಲೆಯಲ್ಲಿರುವಂತ ಆಗ್ಲೇ ಹೇಳಿದ್ದೀನಿ, ಕಾರ್ಮಿಕ ಅಧಿಕಾರಿಗಳಾಗಿರ್ಬೋದು, ಹಿರಿಯ ಕಾರ್ಮಿಕ ನಿರೀಕ್ಷಕರಾಗಿರ್ಬೋದು, ಕಾರ್ಮಿಕ ನಿರೀಕ್ಷಕರನ್ನು ಸಂಪರ್ಕಿಸಬಹುದು. ಹಾಗಾಗಿ ಅವರ ಒಂದು ಸಹಾಯವಾಣಿ ಸಂಖ್ಯೆ ಕೂಡ ಇದ್ದಿರತ್ತೆ. ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಬರ್ಕೊಳ್ಳಿ, ಉಚಿತವಾಗಿರುತ್ತೆ. 155214 ಈ ಒಂದು ನಂಬರ್ಗೆ ನೀವೇನ್ ಮಾಡ್ಬೋದು, ಕರೆ ಮಾಡೋ ಮುಖಾಂತರ ನೀವೇನ್ ಮಾಡ್ಬೋದು, ನಿಮ್ಮ ಸಮಸ್ಯೆಯನ್ನ ಅಲ್ಲಿ ಹೇಳ್ಕೊಂಡು ನೀವೇನ್ ಮಾಡ್ಬೋದು, ಒಂದು ಸಹಾಯ ಒಂದು ಮಾಹಿತಿ ಕೂಡ ನೀವು ಸಂಪೂರ್ಣವಾಗಿ ಪಡಿಬಹುದು ಸ್ನೇಹಿತರೆ. ಜೊತೆಗೆ ಇನ್ನೊಂದು ಏನಾಗ್ಬಿಡತ್ತೆ ಸರ್, ನೀವು ಮಾಹಿತಿಯನ್ನ ಕೊಟ್ಟಿದ್ದೀರಿ, ನಾವೊಂದು ವೆಬ್ಸೈಟ್ ಗೆ ಹೋಗ್ಬೇಕಲ್ಲ, ಆ ಒಂದು ವೆಬ್ಸೈಟ್ ನೋಡ್ಬೇಕಾಗಿದೆಯಲ್ಲ, ಅಲ್ಲೇ ಹೋಗಿ ನಾವು ಪರಿಶೀಲನೆ ಮಾಡಬೇಕು ಅಂತೇಳಿ ಕೂಡ ನಿಮ್ಗೆ ಒಂದು ಗೊಂದಲ ಕೂಡ ಆಗ್ಬೋದು. ಹಂಗಾಗಿ ಆ ಒಂದು ವೆಬ್ಸೈಟ್ ನ ಲಿಂಕು ಮತ್ತೆ ಅದನ್ನು ಓಪನ್ ಕೂಡ ನಿಮ್ಗೆ ಮಾಡಿ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೇನೆ. ನೋಡಬಹುದು, ವೆಬ್ಸೈಟ್ ಓಪನ್ ಮಾಡ್ತಿದ್ದೇನೆ. ಸಂಪೂರ್ಣವಾಗಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತೇಳಿ ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದರ ಒಳಗೂ ಕೂಡ ನೀವು ಸಂಪೂರ್ಣವಾಗಿ ನೋಡಬಹುದು. ಇಲ್ಲಿ ನೋಡಿ, ಎಲ್ಲ ತರದ ಒಂದು ಮಾಹಿತಿ ಮತ್ತೆ ಏನೆಲ್ಲ ಇವತ್ತು ಶೈಕ್ಷಣಿಕ ಸಹಾಯಧನ ಪಡೆಯಲು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿ ಅಂತೇಳಿ ಕೂಡ ದಿನಾಂಕ 15/5/2023ರವರೆಗೆ ವಿಸ್ತರಿಸಲಾಗಿದೆ. ಇವೆಲ್ಲ ತರದ ಹಿಂದಿನ ಡೇಟು ಕೂಡ ಇದ್ದಿರತ್ತೆ, ಈಗಿನ ಡೇಟ್ ಕೂಡ ಇದ್ದಿರತ್ತೆ. ಎಲ್ಲ ತರದ ಒಂದು ಮಾಹಿತಿ ಕೂಡ ನೀವೇನ್ ಮಾಡಬಹುದು, ಇಲ್ಲಿ ನೀವು ಈ ಒಂದು ವೆಬ್ಸೈಟ್ಗೆ ಬಂದು ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಯಾರಿಗೆಲ್ಲ ಏನೆಲ್ಲ ಲಾಭ ಆಗುತ್ತೆ ಎಲ್ಲ ತರದ ಒಂದು ಮಾಹಿತಿ ಕೂಡ ನಿಮ್ಗೆ ಸಂಪೂರ್ಣವಾಗಿ ಸರ್ಕಾರದ ಸುತ್ತೋಲೆಗಳು, ಏನೆಲ್ಲ ನೋಟಿಫಿಕೇಶನ್ ಇದಾವೆ, ಯಾವುದಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಬಹುದು, ಎಲ್ಲ ತರದ ಯೋಜನೆಗಳು, ಸಕಾಲ ಸೇವೆಗಳು, ಎಲ್ಲ ತರದ ಒಂದು ಮಾಹಿತಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ನೋಡಬಹುದು, ಶೈಕ್ಷಣಿಕ ಸಹಾಯಧನಕ್ಕಾಗಿ ಅರ್ಜಿ ಅಂತ ಇರುತ್ತೆ. ನೆಕ್ಸ್ಟ್ ಇವೆಲ್ಲ ತರದ ಒಂದು ಮಾಹಿತಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಈ ಒಂದು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅಲ್ಲಿ ಬಂದು ಕೂಡ ನೀವೇನ್ ಮಾಡಬಹುದು, ಈ ಒಂದು ವೆಬ್ಸೈಟ್ ಬಗ್ಗೆ ಸಂಪೂರ್ಣವಾಗಿ ಇದರಲ್ಲಿ ಏನೆಲ್ಲ ಸಹಾಯಧನ ಸಿಗುತ್ತೆ ನೋಡಬಹುದು. ಇಲ್ಲಿದು ಕೂಡ ಮಾಹಿತಿ ಸಿಗ್ತಾ ಇರತ್ತೆ. ಎಲ್ಲ ತರದ ಒಂದು ಮಾಹಿತಿ ಕೂಡ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ನೀವು ಕೂಡ ಈ ಒಂದು ವೆಬ್ಸೈಟ್ ಗೆ ಬಂದು ವಿಸಿಟ್ ಅನ್ನ ಮಾಡಬಹುದು. ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಅದನ್ನೇ ಪ್ರತಿಯೊಬ್ಬರು ಇವತ್ತು ಯಾರೆಲ್ಲ ಇವತ್ತು ನಿಮ್ಮ ಮನೆಯಲ್ಲಿ ಅಂದ್ರೆ ಪ್ರತಿಯೊಬ್ಬರು ಕೂಡ ನಾವು ಮನೆಯಲ್ಲಿ ಯಾರಾದ್ರೂ ಒಬ್ರು ಕೆಲಸಕ್ಕೆ ಹೋಗ್ತಾನೆ ಇರ್ತಾರೆ. ಹಂಗಾಗಿ ಪ್ರತಿಯೊಂದು ಕುಟುಂಬದವರು ಇವತ್ತು ಏನ್ ಮಾಡ್ಬೇಕಾಗತ್ತೆ, ಈ ಒಂದು labour ಕಾರ್ಡ್ ಅನ್ನ ಕಂಪಲ್ಸರಿ ಪಡಿಲೇಬೇಕಾಗತ್ತೆ. ಬಹಳಷ್ಟು ಉಪಯೋಗ ಆಗಿದೆ. labour ಕಾರ್ಡ್ ಇತ್ತು ಅಂದ್ರೆ ಬಹಳಷ್ಟು ಸರ್ಕಾರದ ಯೋಜನೆಗಳ ಲಾಭವನ್ನ ನಾವು ಸಂಪೂರ್ಣವಾಗಿ ಪಡೆಯುವುದು ಸ್ನೇಹಿತರೆ. ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಇಲಾಖೆಗೆ ಹೋಗಿ, ಇಲ್ಲಾಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಿಗೆ ಹೋಗಿ ಭೇಟಿ ಕೊಟ್ಟು ನೀವು ಅರ್ಜಿ ಸಲ್ಲಿಸುವ ಮುಖಾಂತರ ಈ ಒಂದು labour ಕಾರ್ಡ್ ಅನ್ನ ನೀವು ಮಾಡಿಸ್ಕೋಬಹುದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.